ಕೊಪ್ಪಳದ ಮುನಿರಾಬಾದ್ ಬಳಿ ಇರುವಂತಹ tungabhadra dam ನ 19ನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿ ಅವಾಂತರವೇ ಸೃಷ್ಟಿಯಾಗ್ಬಿಟ್ಟಿದೆ. ಹೀಗಾಗಿ ನಾಳೆ tungabhadra dam ಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡಲಿದ್ದಾರೆ. ಕ್ರಸ್ಟ್ ಗೇಟ್ ಸಮಸ್ಯೆ ಬಗ್ಗೆ ಪರಿಶೀಲನೆ ನಡೆಸ್ತಾರೆ ಸಿಎಂ ಸಿದ್ದರಾಮಯ್ಯ. ನಿನ್ನೆ ಬೆಳಗಿನ ಜಾವ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿರುವಂತಹ ಪರಿಣಾಮ ಒಂದೇ ಗೇಟ್ನಲ್ಲಿ 35,000 ಕ್ಯೂಸೆಕ್ ನೀರು ಹೋಗ್ತಾ ಇದೆ. ಹೀಗಾಗಿ ಈ ಸಮಸ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಪಡ್ಕೊಳ್ಳೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ನಾಳೆ tungabhadra dam ಬಳಿ ಹೋಗಿ ಪರಿಶೀಲನೆ ನಡೆಸ್ತಾರೆ. ಹಿರಿಯ ಅಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಿರುವಂತಹ ಸಿದ್ದರಾಮಯ್ಯನವರು ನಾಳೆ ಅಲ್ಲಿಗೆ ವಿಸಿಟ್ ಕೊಡ್ತಾರೆ. ನಿನ್ನೆ ಜಲಸಂಪನ್ಮೂಲ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಗೌರವ್ ಗುಪ್ತಾ ಅವರ ಜೊತೆಗೆ ಚರ್ಚೆಯನ್ನ ಕೂಡ ನಡೆಸಿದ್ರು. ಈ ಸಮಸ್ಯೆಗೆ ಹೇಗೆ ಪರಿಹಾರ ಕೊಡಬಹುದು, ಯಾವ ರೀತಿಯಾಗಿ ಸಮಸ್ಯೆಯನ್ನ ಸಾಲ್ವ್ ಮಾಡಬೇಕು, ಇದ್ರ ಬಗ್ಗೆ ಚರ್ಚೆ ಆಗಿದೆ. ಹಾನಿ ಸಂಭವಿಸಬಾರದು ಅಂತ ಮುಂಜಾಗ್ರತೆ ವಹಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಸೂಚನೆ ಕೂಡ ಕೊಟ್ಟಿದ್ದಾರೆ. ಸಚಿವರ ಜೊತೆಯಲ್ಲೂ ಚರ್ಚೆಯನ್ನ ನಡೆಸಿದ್ದಾರೆ ಸಿದ್ದರಾಮಯ್ಯನವರು. ನಾಳೆ tungabhadra dam ಗೆ ಭೇಟಿಯನ್ನ ಕೊಡ್ತಾರೆ. ಅಲ್ಲಿ ಆಗಿರುವಂಥ ಸಮಸ್ಯೆಯ ಬಗ್ಗೆ ಮತ್ತೆ ಈ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕೆ ಅಥವಾ ಈ ಗೇಟನ್ನ ಮತ್ತೆ ಹೊಸದಾಗಿ ಅಳವಡಿಸಬೇಕು ಅಂತಂದ್ರೆ ಎಷ್ಟು ಸಮಯ ಬೇಕು? ಈಗಾಗಲೇ ಒಂದೇ ಗೇಟ್ನ ಮೂಲಕ 35,000 ಕ್ಯೂಸೆಕ್ ನೀರು ಹೊರ ಹೋಗ್ತಾ ಇದೆ. 65 TMC ನೀರು ಖಾಲಿ ಮಾಡುವವರೆಗೂ ಕೂಡ ಈ ದುರಸ್ತಿ ಕಾರ್ಯವನ್ನು ಮಾಡೋದಕ್ಕಾಗೋದೇ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಜೊತೆಗೆ ಟೆಕ್ನಿಕಲ್ ಟೀಮ್ ಬಂದರೂ ಕೂಡ ಮೊದಲು ನೀರನ್ನ ಹೊರಗಡೆ ಕಳಿಸ್ಬೇಕಾಗುತ್ತೆ. ಅದಾದ ಬಳಿಕ 65 TMC ನೀರು ಖಾಲಿ ಆಯಿತು ಅಂದರೆ ಅದಾದ ಬಳಿಕನೇ ದುರಸ್ತಿ ಕಾರ್ಯ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಇದೆಲ್ಲದ್ರ ಬಗ್ಗೆ ಕೂಡ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಿಗಳು, ಸಚಿವರ ಜೊತೆ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ನಾಳೆ ಸಿಎಂ ಸಿದ್ದರಾಮಯ್ಯನವರು tungabhadra ಜಲಾಶಯಕ್ಕೆ ಭೇಟಿಯನ್ನ ಕೊಡ್ತಾರೆ. ಅಲ್ಲಿ ಆಗಿರುವಂತಹ ಸಮಸ್ಯೆಯ ಬಗ್ಗೆ ಪರಿಶೀಲನೆಯನ್ನ ನಡೆಸ್ತಾರೆ. ಅದಾದ ಬಳಿಕ ಇದಕ್ಕೆ ಈ ಒಂದು ಸಮಸ್ಯೆಗೆ ಸೂಕ್ತ ಪರಿಹಾರ ಕೊಡಬೇಕು ಅಂದ್ರೆ ಎಷ್ಟು ದಿನಗಳು ಬೇಕಾಗುತ್ತೆ? ಈಗ ಹೇಳ್ತಿರೋ ಪ್ರಕಾರ 3-4 ದಿನಗಳ ಕಾಲ ಈ ರೀತಿ ನಿರಂತರವಾಗಿ ದಿನಕ್ಕೆ 9 TMC ಅಥವಾ 10 TMC ನೀರನ್ನ ಬಿಟ್ಟರೂ ಕೂಡ 3-4 ದಿನ ಬೇಕಾಗುತ್ತೆ. ಅದಾದ ಬಳಿಕನೇ ಇದು ಈ ದುರಸ್ತಿ ಕಾರ್ಯವನ್ನು ಮಾಡೋದಕ್ಕೆ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಅಷ್ಟು ರಭಸವಾಗಿ ನೀರು ಹರಿತಾ ಇದೆ. ಹಾಗಾಗಿ ಈ ಸಮಸ್ಯೆಗೆ ಹೇಗೆ ಪರಿಹಾರ ಕಂಡ್ಕೋಬೇಕು? ಈಗಾಗಲೇ ಆ ಗೇಟ್ನ ಚೈನ್ ಲಿಂಕ್ ಏನಿದೆ ಸವಕಳಿ ಆಗಿರೋದ್ರಿಂದ ಲಿಂಕ್ ಕಟ್ ಆಗಿ ಆ ಗೇಟ್ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಆ ಗೇಟನ್ನು ಹೊಸದಾಗಿ ಅಳವಡಿಕೆ ಮಾಡಬೇಕು ಅಥವಾ ರಿಪೇರಿ ಮಾಡಬೇಕು ಅಂತ ಅಂದರೆ ಹೈದರಾಬಾದ್ ಟೀಮ್ ಬಂದು ಆ ಸಮಸ್ಯೆಯನ್ನು ತಿಳಿದುಕೊಂಡು ಆ ಸಮಸ್ಯೆಗೆ ಪರಿಹಾರ ಕೊಡಬೇಕಾಗುತ್ತೆ. ಹಾಗಾಗಿ ಈಗಾಗಲೇ ಅಲ್ಲಿ ಸುತ್ತಮುತ್ತಲೂ ಇರುವಂಥ ಎಲ್ಲ ಗ್ರಾಮಸ್ಥರಿಗೂ ಕೂಡ ಸೂಚನೆ ಕೊಡಲಾಗಿದೆ. ಎಲ್ಲರೂ ಕೂಡ ರಕ್ಷಣಾ ಅಂದರೆ ಒಂದಷ್ಟು ನಿಮಗೆ ಸೂಕ್ತವಾಗಿರುವಂಥ ರಕ್ಷಣಾ ಸ್ಥಳಗಳಿಗೆ ನೀವು ಸ್ಥಳಾಂತರಗೊಳ್ಳಿ ಅಂತ ಈಗಾಗಲೇ ಹೇಳಿದ್ದಾರೆ. ಅನೇಕರನ್ನ ಸ್ಥಳಾಂತರ ಕೂಡ ಮಾಡಿದ್ದಾರೆ. ಈ ರೀತಿಯಾಗಿ ನಿರಂತರವಾಗಿ ನೀರು ಹೋಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ರೈತರಿಗೆ ಸಮಸ್ಯೆ ಉಂಟಾಗುತ್ತೆ. ಹೀಗಾಗಿ ರೈತರಿಗೂ ಕೂಡ ಆತಂಕ ಶುರುವಾಗಿದೆ. ಈ ಬಾರಿ ಚೆನ್ನಾಗಿ ಮಳೆ ಆಯಿತು, ಚೆನ್ನಾಗಿ ನಾವು ಬೆಳೆ ಬೆಳಿಬಹುದು ಅಂತ ಅನ್ಕೊಂಡಿದ್ದಂಥ ರೈತರಿಗೆ ಒಂದು ರೀತಿ ಪೆಟ್ಟು ಬಿದ್ದಂತೆ ಅನಿಸ್ತಾ ಇದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಇದೆಲ್ಲದ್ರ ಬಗ್ಗೆ ಕೂಡ ಈಗಾಗಲೇ ಮಾಹಿತಿ ಪಡೆದುಕೊಂಡಿದ್ದಾರೆ. ನಾಳೆ tungabhadra ಜಲಾಶಯಕ್ಕೆ ಹೋಗಿ ಅಲ್ಲಿನ ಸಮಸ್ಯೆಯನ್ನ ಪ್ರತ್ಯಕ್ಷವಾಗಿ ನೋಡಿ ಯಾವ ರೀತಿ ಇದಕ್ಕೆ ಪರಿಹಾರ ಕಂಡುಕೋಬೇಕು, ಟೆಕ್ನಿಕಲ್ ಟೀಮ್ ಬರೋದಕ್ಕೆ ಎಷ್ಟು ದಿನ ಬೇಕು, ಅವ್ರು ಬಂದರೂ ಕೂಡ ದುರಸ್ತಿ ಕಾರ್ಯ ಆಗೋದಕ್ಕೆ ಎಷ್ಟು ಸಮಯ ಬೇಕು, ಇದ್ರ ಬಗ್ಗೆ ಮಾಹಿತಿ ಪಡ್ಕೋತಾರೆ.